ವಚನ ಪಾಲಿಸದ ಒಕ್ಕಲಿಗ ಎಂಬತಕ್ಕಂಥ ಸಾಮಾಜಿಕ ಸುಂದರವಾಗಿರ್ತಕ್ಕಂಥ ನಾಟಕ ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಪ್ರದರ್ಶನಗೊಳ್ತಾ ಇದೆ. ಮನುಷ್ಯನ ಜೀವನದೊಳಗೆ ಕಲೆ ಮತ್ತು ಸಂಗೀತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ನಡೀತಕ್ಕಂಥ ನಾಟಕದೊಳಗೆ ಅನೇಕ ಪಾತ್ರಗಳು ಬರ್ಬೋದು. ಆ ಪಾತ್ರಗಳಲ್ಲಿ ನಿಮಗೆ ಯೋಗ್ಯವಾಗಿರುವ ಅತಿ ಶ್ರೇಷ್ಠವಾಗಿರುವ ಒಂದು ನಡೆಯನ್ನೇ ತಾವು ತಮ್ಮ ಜೀವನದಲ್ಲಿ ಪಾಲಿಸಿಕೊಂಡು ಬರಬೇಕು. ಕಲೆ ಅದು ಕೇವಲ ಕಲೆಯಾಗಿರಬೇಕು. ನಮ್ಮ ಜೀವನದೊಳಗೆ ಅಳವಡಿಸಿ ನಮ್ಮ ಜೀವನವನ್ನು ಮತ್ತೊಂದು ಕಡೆ ಒಯ್ಯಬಾರದು. ಇಲ್ಲಿ ಒಕ್ಕಲಿಗ ನಮ್ಮ ಭಾರತದ ಒಂದು ಬೆನ್ನೆಲುಬು. ಆ ಒಂದು ಒಕ್ಕಲಿಗ ಯಾವ ಕಾಲಕ್ಕೂ ಕೊಟ್ಟಿರುವ ಭಾಷೆಯನ್ನು ತಪ್ಪಿಸಲಾರ ಎಂಬತಕ್ಕಂಥ ಒಂದು ದಿವ್ಯವಾಗಿರ್ತಕ್ಕಂಥ ಸಂದೇಶ ಏನಂತಲ್ಲ ಈ ನಾಟಕದ ಮುಖಾಂತರ ನೀವೆಲ್ಲ ನೋಡ್ತಾ ಇದ್ದೀರಿ. ಕಲಾಕಾರರಿಗೆ, ನಾಟಕರಿಗೆ ಮತ್ತು ಸಂಘದ ಎಲ್ಲ ಪೋಷಕರಿಗೆ ಕೂಡ ಮತ್ತೊಮ್ಮೆ ಆ ತಾಯಿಯ ಆಶೀರ್ವಾದವನ್ನು ಯಾಚಿಸಿ ಇನ್ನು ನಾಟಕ ಪ್ರಾರಂಭಗೊಳ್ತಾ ಇದೆ. ಶಿವಂ ಭೂಯಾತ್.